S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸಿಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅಮಿತ್ ಶಾ ರಾಜೀನಾಮೆಗೆ ಒತ್ತಾಯಿಸಿ ಪ್ರಗತಿಪರ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆ. ಫುಟ್ಪಾತ್ ಮಾತ್ರ ತೆರವು ಎಂದು ಭಾವಿಸಿದ ಜನರಿಗೆ ಶಾಕ್ ನೀಡಿದ ಅಧಿಕಾರಿಗಳು. ಜವಳಗೆರೆ ಸಹಕಾರಿ ಸಂಘಕ್ಕೆ ಅಧ್ಯಕ್ಷರಾಗಿ ಬಸವರಾಜ ನಾಡಗೌಡ ಅವಿರೋಧವಾಗಿ ಆಯ್ಕೆ. ಬಡವರ ಡಬ್ಬಿ ಅಂಗಡಿ ಶೆಡ್ಗಳನ್ನು ಮಾತ್ರ ತೆರವುಗೊಳಿಸಿ ಬಲಿಷ್ಠರ ಮಳಿಗೆಗಳನ್ನು ಮುಟ್ಟದಿರಲು ಕಾರಣವೇನು? ಪಾದಚಾರಿ ರಸ್ತೆ ಅತಿಕ್ರಮಣ ಕೇವಲ ಡಬ್ಬಿ ಶೆಡ್ಗೆ ಸೀಮಿತನಾ ಅಥವಾ ಗುಡಿ ದರ್ಗಾಕ್ಕೂ ಅನ್ವಯಿಸುತ್ತಾ?
ವಾರ್ತೆಗಳ ವಿವರ. ಕೇಂದ್ರ ಸಚಿವ ಅಮಿತ್ ಶಾ ಸಂಸತ್ ಅಧಿವೇಶನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಗಣೇಶ್ ಗುಡಿಯಿಂದ ಪ್ರತಿಭಟನಾ ಮೆರವಣಿಗೆ ಮೂಲಕ ಆಗಮಿಸಿ ತಹಸೀಲ್ ಕಚೇರಿ ಎದುರಿಗೆ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ಪ್ರತಿಭಟನೆಯು ನಗರದ ಎಪಿಎಂಸಿ ಗಣೇಶ್ ದೇವಸ್ಥಾನದಿಂದ ವಿವಿಧ ಪ್ರಮುಖ ರಸ್ತೆ ಮಾರ್ಗವಾಗಿ ಬೃಹತ್ ಮೆರವಣಿಗೆ ಮೂಲಕ ತಹಸೀಲ್ದಾರ್ ಕಚೇರಿಯವರೆಗೆ ಆಗಮಿಸಿ ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನಾ ಸಭೆ ಮಾಡಲಾಯಿತು. ಮೆರವಣಿಗೆ ಉದ್ದಕ್ಕೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಸಾಗಿದ ಸಂಘಟಕರು ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯ ಉದ್ದೇಶಿಸಿ Shekharappa Dhumati, D H Pujar, P Rudrappa Pagadinni, Nirupadeppa Gudihal, Mariyappa Jalihal, Hussain Sab, Mounesh Jalavadgi, Ramanna Gonwar ಸೇರಿದಂತೆ ಅನೇಕ ಸಮುದಾಯದ ಮುಖಂಡರು ಹಾಗೂ ಸಂಘಟನೆಯ ಮುಖಂಡರು ಮಾತನಾಡಿದರು. ಈ ವೇಳೆ D H Kambali, Chandrashekar Gorebal, Nagaraj Pujar, S Devendragowda, Manjunath Gandhinagar, Ashok Nanjaldinni, Mahadevappa Dhumati, Allamaprabhu, Arun Kumar Bergi, Ramanna Hirebergi, Narayana Belagurki, Amin Pasha Didgi, Shivaraj Uppaladoddi, Nirupadi Sasalamari, Sharanabasava Mallapur, Narasappa Kattimani, Durgesh Kalmangi, Hanumanthappa Gomarshi, Sharanappa Marali, B Lingappa ಸೇರಿದಂತೆ ನೂರಾರು ಪ್ರಗತಿಪರ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಈ ಮಾತಾಡುವ ಪೂರ್ವದಲ್ಲಿ ನಮ್ಮ ಅಮಿತ್ ಶಾ ಯೋಚನೆ ಮಾಡ್ಬೇಕಾಗಿತ್ತು. ಅವರು ಮೊದಲು ಗಡಿಪಾರಾಗಿದ್ರು. ಗಡಿಪಾರಾಗಿದ್ದೇ ಅಂಬೇಡ್ಕರ್ ಅವ್ರು ಬರೆದ ಕಾನೂನಿನಿಂದ. ಆಮೇಲೆ ಅದರಿಂದ ಪರಿಹಾರ ಪಡೆದ್ರು ಅವರು ಗಡಿಪಾರ್ಲಿಂದ. ಪರಿಹಾರ ಸಿಕ್ಕಿದ್ದು ಸಹಿತ ಇವ್ರು ಬರೆದ ಕಾನೂನಿಂದ. ಇವತ್ತು ಸಂಸದರಾಗಿದ್ದಾರೆ. ಸಂಸದರಾಗಿದ್ದು ಸಹಿತ ಇದೇ ಕಾನೂನು ಅಡಿಯಲ್ಲಿ, ಅಂಬೇಡ್ಕರ್ ಬರೆದ ಕಾನೂನಿನಲ್ಲಿ. ಇವತ್ತು ಕೇಂದ್ರದ ಗೃಹ ಮಂತ್ರಿಗಳಾಗಿದ್ದಾರೆ. ಗೃಹ ಮಂತ್ರಿ ಆಗ್ಬೇಕಾಗಿದ್ರೆ ಇವ್ರು ಬರೆದ ಕಾನೂನೇ ಸಂವಿಧಾನ ಕಾರಣ.
ಅಂಬೇಡ್ಕರ್ಗೆ ದೇವವಾದದ ಬುದ್ಧಿ ಹೇಳ್ತಕ್ಕಂಥ ಅಮಿತ್ ಶಾ ಅವರೇ, ನಿಮಗೆ ನಿಮಗೆ ಧಿಕ್ಕಾರ ಇರಬೇಕು ನಮ್ಮ ಕಡೆಯಿಂದ. ಯಾಕಂದ್ರೆ ಎಲ್ಲಿದೆ ಸ್ವರ್ಗ, ಎಲ್ಲಿದೆ ನರಕ? ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅನಾಚಾರದ ಮಾತುಗಳನ್ನು ಆಡಿರ್ತಕ್ಕಂಥ ನಿನಗೆ ಈ ಭಾರತ ಅಲ್ಲ, ಇಡೀ ವಿಶ್ವವೇ ಧಿಕ್ಕಾರ ಹೇಳ್ಬೇಕಾಗೈತಿ ನಿನಗೆ. ಏ ಅಮಿತ್ ಶಾ, ನಿನಗೊಂದು ಬುದ್ಧಿವಾದ ಹೇಳಕ್ ಇಷ್ಟಪಡ್ತೀನಿ. ನೀನು ಯಾರಿಂದ ಅಧಿಕಾರ ತೆಗೆದುಕೊಂಡಿ? ಮತದಾರ ಪ್ರಭುಗಳಿಂದ. ಮತದಾರ ಪ್ರಭುಗಳಿಗೆ ಮತದಾನದ ಹಕ್ಕು ಕೊಟ್ಟಿರ್ತಕ್ಕಂಥವರು ಯಾರು? ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಎರಡನೇ ದಿನವೂ ಮುಂದುವರೆದ ತೆರವು ಕಾರ್ಯಾಚರಣೆ ಕೇವಲ ಫುಟ್ಪಾತ್ ಅತಿಕ್ರಮಿಸಿಕೊಂಡವರಿಗೆ ಮಾತ್ರ ಸೀಮಿತಗೊಳ್ಳದೆ ರಸ್ತೆಯ ಪಕ್ಕದಲ್ಲಿರುವ ಗಟಾರ್ ಮೇಲೆ ಸ್ಟೆಪ್ಸ್ ಅಥವಾ ಕಟ್ಟಡ ಕಟ್ಟಿಸಿಕೊಂಡ ಮಾಲೀಕರಿಗೂ ಬಿಸಿ ಮುಟ್ಟಿಸಿದ ಅಧಿಕಾರಿಗಳು ಹಳೆ ಬಜಾರ್ನಲ್ಲಿ ಗಟಾರ್ ಆಕ್ರಮಿಸಿಕೊಂಡರು ತೆರವು ಕಾರ್ಯಾಚರಣೆ ಪ್ರಾರಂಭಿಸಿದ್ದಾರೆ.
ಈಗಾಗಲೇ ಪ್ರಮುಖ ಬೀದಿಗಳಲ್ಲಿ ತೆರವು ಕಾರ್ಯಾಚರಣೆ ಭರದಿಂದ ಸಾಗಿದ್ದು, ಸಂಪೂರ್ಣ ಸಿಂಧನೂರಿನಲ್ಲಿ ಅಘೋಷಿತ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಾದಂತೆ ಭಾಸವಾಗುತ್ತಿದೆ. ಯಾವುದೇ ಸಂಘ ಸಂಸ್ಥೆಗಳ ಮುಖಂಡರು ಕೂಡ ಧ್ವನಿ ಎತ್ತದೆ ಇರುವುದರ ಹಿಂದಿನ ಮರ್ಮ ಅರ್ಥವಾಗುತ್ತಿಲ್ಲ. ಗುರುವಾರದಂದು ಹಳೆ ಬಜಾರಿನಲ್ಲಿ ರಾಜ್ ಕಾಲುವೆಯನ್ನು ಅತಿಕ್ರಮಿಸಿಕೊಂಡು ನಿರ್ಮಿಸಿದ ಮಳಿಗೆಗಳ ಮುಂಭಾಗವನ್ನು ತೆರವು ಕಾರ್ಯಾಚರಣೆ ಮಾಡಲು ನಗರಸಭೆ ಸಿಬ್ಬಂದಿಗಳು ಮಾರ್ಚ್ ಮಾಡುವ ಮೂಲಕ ಮಾಲೀಕರಿಗೆ ತಿಳಿ ಹೇಳುವ ದೃಶ್ಯ ಕಂಡುಬಂತು. ಶರಣಬಸವೇಶ್ವರ ಚಿತ್ರಮಂದಿರದ ಮುಂಭಾಗದಲ್ಲಿರುವ ಆಹಾರ ಇಲಾಖೆಯ ಗೋದಾಮಿನ ಅಕ್ಕಪಕ್ಕದಲ್ಲಿ ನಿರ್ಮಿಸಿದ ಅಂಗಡಿ ಮುಂಗಟ್ಟು, ಅದರಲ್ಲೂ ಇಷ್ಟು ವರ್ಷಗಳ ಕಾಲ ಸಣ್ಣ ಪುಟ್ಟ ಗುಡಿಸಲು ಶೆಡ್ ಹಾಕಿಕೊಂಡು ನೆಲೆಸಿದ ಜನರಿಗೆ ಅಧಿಕಾರಿಗಳು ಜಾಗ ಖಾಲಿ ಮಾಡಿ ಎಂದು ಆದೇಶ ನೀಡಿರುವುದು ಬಡ ಜನತೆಗೆ ಆಕಾಶವೇ ಕಳಚಿ ಬಿದ್ದಂತಾಗಿದೆ ಎನ್ನುವ ಪರಿಸ್ಥಿತಿಯೂ ಕಾಣತೊಡಗಿದೆ. ಒಟ್ಟಾರೆಯಾಗಿ ಕೇವಲ ಫುಟ್ಪಾತ್ ಮಾತ್ರ ತೆರವು ಎಂದು ಭಾವಿಸಿದ ಜನತೆಗೆ ಗುರುವಾರದಂದು ಅಧಿಕಾರಿಗಳ ನಡೆ ಶಾಕ್ ನೀಡಿರುವುದು ಮಾತ್ರ ಅಷ್ಟೇ ಸತ್ಯ. ಈ ವೇಳೆ ಲಿಂಗಸ್ಗೂರು ಸಹಾಯಕ ಆಯುಕ್ತರಾದ ಬಸವಣ್ಣಪ್ಪ ಕಲ್ಶೆಟ್ಟಿ, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಡಿವೈಎಸ್ಪಿ ಬಿಎಸ್ ತಳವಾರ್, ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ತಾಲೂಕ್ ಪಂಚಾಯಿತಿ ಇಒ ಚಂದ್ರಶೇಖರ್, ಸಿಪಿಐ ವೀರರೆಡ್ಡಿ ಸೇರಿದಂತೆ ನಗರಸಭೆ, ಕಂದಾಯ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಇದ್ದರು.
ಕತೆ ಬೇರೆ, ಈಗಿನ ಕತೆ ಬೇರೆ.
ಈಗ ಒಮ್ಮಲ್ ಒಮ್ಮಲ್ ತಗೊಂಡು ನಾವು ಎಲ್ಲಿ ಹೋಗ್ಯಾರ ಏನ್ ಕೊಡ್ಬೇಕಲ್ರಿ.
ಸರ್, ಇನ್ನು ಸರ್ಕ ಆಯ್ತು, ಒಂದೇ ನಿಮಿಷ. ನಾವೀಗ ಹೇಳಿವಿ, ಎಲ್ಲ ರೆಡಿ ಮಾಡ್ಕೊಳ್ಳಿ, ಬೇರೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಕು.
ಹ್ಞೂ ರೀ, ಎಲ್ಲಿ ಕೊಡ್ರಪ್ಪ.
ಹೋಗಕ್ಕಂತೂ ರೆಡಿ ಆಗ್ರಿ, ನಾವು ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ತೀವಿ.
ಹಾಂ, ಜಾಗ ಒಂದು ಕೊಟ್ಬಿಡ್ರಿ, ನಾವು ಹೋಗಿರ್ತೀವಿ.
ವ್ಯವಸ್ಥೆ ಅಂತೂ ಮಾಡ್ಕೊಳ್ಳಿ. ನೀವು ನಾವು ತೆಗದೇ ತೆಗ್ತೀವಿ, ನೀವು ಹೋಗಕ್ ರೆಡಿ ಆಗ್ಬೇಕಷ್ಟೇ, ಬೇರೆ ದಾರಿ ಇಲ್ಲ.
ಆಯ್ತು ಸರ್, ಎಲ್ಲೇನು ಜಾಗ ಒಂದು ರೆಡಿ ಮಾಡಿಕೊಡ್ರಿ.
ಆಯ್ತಾಯ್ತು, ಮಾಡ್ಕೊಳ್ಳಿ.
ಜವಳಗೆರೆ ಗ್ರಾಮದ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಚುನಾವಣೆಯಲ್ಲಿ ಜೆಡಿಎಸ್ ಮುಖಂಡ ಬಸವರಾಜ್ ನಾಡಗೌಡ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಇಂದು ನಡೆದ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಮುಖಂಡರಾದ ಬಸವರಾಜ ನಾಡಗೌಡ, ಉಪಾಧ್ಯಕ್ಷರಾಗಿ ಆಂಜನೇಯ ಸಗಟಿಯವರು ಆಯ್ಕೆಯಾಗಿದ್ದಾರೆಂದು ಚುನಾವಣೆ ಅಧಿಕಾರಿ ಶಿವಪ್ಪ ತಿಳಿಸಿದ್ದಾರೆ. ಈ ವೇಳೆ ಎಂ ದೊಡ್ಡಬಸವರಾಜ್, ಚಂದ್ರಭೂಪಾಲ್ ನಾಡಗೌಡ, ಸಂಘದ ಸಿಇಒ ಶರಣೇಗೌಡ ಪಾಟೀಲ್, ಸಿಬ್ಬಂದಿಗಳಾದ ಬಸನಗೌಡ, ಎಂ ಸುರೇಶ್, ಮಲ್ಲಿಕಾರ್ಜುನ ರೆಡ್ಡಿ, ಅಮರೇಶ್ ಹಾಗೂ ಮುಖಂಡರಾದ ಚಂದ್ರಶೇಖರ್ ಜವಳಗರ ಅವರು ಇದ್ದರು.
ಸಿಂಧನೂರಿನಲ್ಲಿ ಕಳೆದ ಎರಡು ದಿನಗಳಿಂದ ನಗರಸಭೆ ಮತ್ತು ಕಂದಾಯ ಇಲಾಖೆ ಸೇರಿದಂತೆ ತಾಲೂಕು ಆಡಳಿತ ಫುಟ್ಪಾತ್ ಜಾಗದ ಅಗಲೀಕರಣದ ಕಾರ್ಯವನ್ನು ಕೈಗೆತ್ತಿಕೊಂಡಿರುವುದು ಒಳ್ಳೆಯ ತೀರ್ಮಾನ. ಈ ಕಾರ್ಯವನ್ನು C P I L M L Mass Line ಮತ್ತು ಕರ್ನಾಟಕ ರೈತ ಸಂಘ ಬೆಂಬಲಿಸುತ್ತದೆ. ಆದರೆ ಬಡವರ ಡಬ್ಬ ಅಂಗಡಿ ಶೆಡ್ಡುಗಳನ್ನು ಮಾತ್ರ ತೆರವುಗೊಳಿಸಿ ಬಲಿಷ್ಠರ ಮಳಿಗೆಗಳನ್ನು ಮುಟ್ಟದಿರಲು ಕಾರಣವೇನು ಎಂದು ಸಂಘಟನೆಯ ಮುಖಂಡರು ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ್ದಾರೆ.
ಸರ್ಕಾರಿ ಆಸ್ಪತ್ರೆಯ ಮುಂದುಗಡೆಯ ರಸ್ತೆ, ಫುಟ್ಪಾತ್, ಡಬ್ಬ ಅಂಗಡಿಗಳನ್ನು ಗಂಗಾವತಿ ರಸ್ತೆ, ಬಸ್ ಸ್ಟ್ಯಾಂಡ್, ತಾಲೂಕು ಪಂಚಾಯಿತಿ, ರಾಯಚೂರು ರಸ್ತೆ, ಸುಕಾಲ್ಪೇಟೆ ರಸ್ತೆ ಸೇರಿದಂತೆ ಹಲವಾರು ರಸ್ತೆಯನ್ನು ಅತಿಕ್ರಮಿಸಿದವರ ಅಂಗಡಿಗಳನ್ನು ತೆರವು ಮಾಡಿದ್ದು ಶ್ಲಾಘನೀಯ. ರಸ್ತೆಯ ತೆರವು ಕಾರ್ಯಾಚರಣೆಯಿಂದ ಸಾರ್ವಜನಿಕರಿಗೆ ಹಾಗೂ ವಾಹನಗಳ ಸವಾರರ ಸುಗಮ ಓಡಾಟಕ್ಕೆ ಅನುಕೂಲವಾಗಿದೆ. ಈ ತೆರವು ಕಾರ್ಯಾಚರಣೆ ಮುಖ್ಯ ರಸ್ತೆಗೆ ಮಾತ್ರ ಸೀಮಿತಗೊಳ್ಳಬಾರದು. ಮುಖ್ಯ ರಸ್ತೆಯಿಂದ ಒಳ ಹೋಗುವ ಅನೇಕ ಒಳ ರಸ್ತೆಗಳು ಅತಿಕ್ರಮಣಗೊಂಡಿವೆ. ಕೆಲವು ಪ್ರಭಾವಿಗಳು ಐದರಿಂದ ಹತ್ತು ಅಂಗಡಿಗಳವರೆಗೆ ರಸ್ತೆ ಅತಿಕ್ರಮಿಸಿ ಮೂರು ಮಹಡಿಯ ಕಟ್ಟಡಗಳನ್ನು ಸಹ ನಿರ್ಮಿಸಿದ್ದಾರೆ. ಈ ರಸ್ತೆಗಳಲ್ಲಿ ಬೈಕ್ಗಳು ಕೂಡ ಓಡಾಡಲು ಸಾಧ್ಯವಾಗುತ್ತಿಲ್ಲ. ರಾಯಚೂರು ರಸ್ತೆ, ಗಂಗಾವತಿ ಮತ್ತು ಕುಷ್ಟಗಿ ಈ ರಸ್ತೆಯ ಪಕ್ಕದಲ್ಲಿ ಅನೇಕ ಪ್ರಭಾವಿಗಳು, ರಾಜಕಾರಣಿಗಳ ಬೆಂಬಲಿಗರು, ಸರ್ಕಾರಿ ಅಧಿಕಾರಿಗಳ ಏಜೆಂಟರು, ಲಂಚಕೋರರು ಹತ್ತಾರು ಶೆಡ್ಗಳನ್ನು, ಡಬ್ಬಿಗಳನ್ನು, ಅಂಗಡಿಗಳನ್ನು ಇಟ್ಟು ಬಡ ವ್ಯಾಪಾರಿಗಳಿಂದ ದುಬಾರಿ ಬಾಡಿಗೆ ವಸೂಲಿ ಮಾಡುತ್ತಿದ್ದಾರೆಂದು ಹೇಳಲಾಗುತ್ತಿದೆ. ಇಂತಹ ಅಂಗಡಿಗಳ ತೆರವು ಮಾಡಿದ್ದು ಒಳ್ಳೆಯದು. ಆದರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಎನ್ನುವಂತೆ ಬಡ ವ್ಯಾಪಾರಿಗಳನ್ನಷ್ಟೇ ಗುರಿಯಾಗಿಸಿ ರಸ್ತೆಯನ್ನು ಅತಿಕ್ರಮಿಸಿದ ದೊಡ್ಡ ರಾಜಕಾರಣಿಗಳ ಜನ ಪ್ರತಿನಿಧಿಗಳ ತಂಟೆಗೆ ಹೋಗದಿರುವುದು ಸರಿಯಲ್ಲ. ಆದರೆ ಕೆಲವು ಬಲಿಷ್ಠರು ಎಕರೆಗಟ್ಟಲೆ ಸರ್ಕಾರಿ ಭೂಮಿಯನ್ನು ಅತಿಕ್ರಮಿಸಿ ಮೂರು ಮಹಡಿಯ ಕಟ್ಟಡಗಳನ್ನು ಕಟ್ಟಿದ್ದಾರೆ. ತಹಸೀಲ್ದಾರರು, ಇತರೆ ಅಧಿಕಾರಿಗಳು ಈ ಕಟ್ಟಡಗಳನ್ನು ಮುಟ್ಟದೇ ಇರುವುದಕ್ಕೆ ಕಾರಣವೇನು? ಕಳೆದ ಹತ್ತಾರು ವರ್ಷಗಳಿಂದ ಫುಟ್ಪಾತ್ನಲ್ಲಿ ಜೀವನ ಸಾಗಿಸುತ್ತಿದ್ದವರಿಗೆ ಪರ್ಯಾಯವಾಗಿ ನಗರದ ಸರ್ಕಾರಿ ಜಾಗೆಯಲ್ಲಿ ಹದಿನೈದು ಪ್ಲಸ್ ಹದಿನೈದು ಜಾಗ ನಿಗದಿ ಮಾಡಿ ವ್ಯಾಪಾರ ಮಾಡಲು ಅನುಕೂಲ ಕಲ್ಪಿಸಬೇಕು. ರಸ್ತೆಯನ್ನು ಅತಿಕ್ರಮಿಸಿದ ಬಲಿಷ್ಠರ ಮಹಡಿಗಳನ್ನು ತೆರವುಗೊಳಿಸಬೇಕು. ಎಕರೆಗಟ್ಟಲೆ ಸರ್ಕಾರಿ ಜಾಗವನ್ನು ಅತಿಕ್ರಮಿಸಿ ವಾಣಿಜ್ಯ ಚಟುವಟಿಕೆಗಳನ್ನು ನಡೆಸಿರುವ ನಗರದ ಪ್ರಭಾವಿ ರಾಜಕಾರಣಿಗಳ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು ಮತ್ತು ಈ ಎಲ್ಲ ಜಾಗವನ್ನು ಪುಟ್ಟ ವ್ಯಾಪಾರಸ್ಥರಿಗೆ ಹಂಚಿಕೆ ಮಾಡಿ ಪ್ರತಿ ತಿಂಗಳು ಬಾಡಿಗೆ ಪಡೆಯಬೇಕು. ಸುಕಲ್ಪೇಟೆ ದೇವರಾಜು ಅರಸು ಸಂತೆ ಮಾರುಕಟ್ಟೆಯಲ್ಲಿ ಎರಡು ಎಕರೆಯಷ್ಟು ಜಾಗ ಖಾಲಿ ಇದೆ ಮತ್ತು ಹಳೆಯ ಅಕ್ಕಿ ಗೋಡನ್ನಿನ ಒಂದು ಎಕರೆಯಷ್ಟು ಜಾಗ ಖಾಲಿ ಇದೆ. ಈ ಜಾಗದಲ್ಲಿ ಬಾಡಿಗೆ ನಿಗದಿ ಮಾಡಿ ನಿಜವಾದ ಪುಟ್ಟ ವ್ಯಾಪಾರಸ್ಥರಿಗೆ ಜಾಗ ಕೊಡಬೇಕು. ಸರ್ಕಾರಿ ಹಣ್ಣಿನ ತೋಟದ ಭೂಮಿಯನ್ನು ನಗರಸಭೆ ಬಾಡಿಗೆ ಒಪ್ಪಂದ ಮಾಡಿಕೊಂಡು ವರ್ಕ್ಶಾಪ್, ಇತರೆ ವೃತ್ತಿ ಮಾಡಿ ಜೀವನ ಸಾಗಿಸುವವರಿಗೆ ಅವರ ವೃತ್ತಿಗೆ ತಕ್ಕಷ್ಟು ಜಾಗವನ್ನು ಹಂಚಿಕೆ ಮಾಡಬೇಕು. ನಗರದ ಸರ್ಕಾರಿ ಉದ್ಯಾನವನಗಳನ್ನು ಅತಿಕ್ರಮಿಸಿದವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಿ ಉದ್ಯಾನವನಗಳ ಜಾಗವನ್ನು ಸ್ವಾಧೀನಪಡಿಸಿಕೊಂಡು ಅಭಿವೃದ್ಧಿಪಡಿಸಬೇಕೆಂದು ರಾಜ್ಯ ಕಾರ್ಯದರ್ಶಿ C P I M L mass line D H Pujar, ಜಿಲ್ಲಾ ಕಾರ್ಯದರ್ಶಿ ಬಿ ಎನ್ ಯರ್ದಿಯಾಳ್, ಚಿಟ್ಟಿಬಾಬು, ರಮೇಶ್ ಪಾಟೀಲ್ ಒತ್ತಾಯಿಸಿದ್ದಾರೆ.
ನಿನ್ನೆಯಿಂದ ಅತಿಕ್ರಮಣ ತೆರವು ಕಾರ್ಯಾಚರಣೆ ಪ್ರಾರಂಭವಾಗಿದ್ದು, ಪಾದಚಾರಿ ರಸ್ತೆಯನ್ನು ಆಕ್ರಮಿಸಿಕೊಂಡವರ ವಿರುದ್ಧ ಕೋರ್ಟ್ ತೀರ್ಮಾನದಂತೆ ತೆರವುಗೊಳಿಸಲು ಮಾಲೀಕರಿಗೆ ಸೂಚಿಸಿದ ಹಿನ್ನೆಲೆಯಲ್ಲಿ ಮಾಲೀಕರು ತೆರವುಗೊಳಿಸಿದ್ದು, ಈ ತೆರವು ಕೇವಲ ಡಬ್ಬಿ ಶೆಡ್ಗೆ ಸೀಮಿತನಾ ಅಥವಾ ಗುಡಿ ದರ್ಗಾಕ್ಕೂ ಅನ್ವಯಿಸುತ್ತಾ ಎನ್ನುವ ಚರ್ಚೆ ಪ್ರಾರಂಭವಾಗಿದೆ.
ಸಿಂಧನೂರು ಗಂಗಾವತಿ, ಸಿಂಧನೂರು ಮಸ್ಕಿ, ಸಿಂಧನೂರು ಕುಷ್ಟಗಿ ರಸ್ತೆಯನ್ನು ಅತಿಕ್ರಮಿಸಿಕೊಂಡು ಕೆಲವರು ತಮ್ಮ ಸ್ವಹಿತಾಸಕ್ತಿಗಾಗಿ ಗುಡಿ ದರ್ಗಾಗಳನ್ನು ಕೂಡ ನಿರ್ಮಿಸಿದ್ದಾರೆ. ಇದರ ಹಿಂದೆ ಭಕ್ತಿ ವಿಶ್ವಾಸಕ್ಕಿಂತ ತಮ್ಮ ಸ್ವಂತ ಲಾಭಕ್ಕಾಗಿ ಎನ್ನುವುದನ್ನು ಸೂಕ್ಷ್ಮವಾಗಿ ಗ್ರಹಿಸಿದಲ್ಲಿ ಅರ್ಥವಾಗುತ್ತದೆ. ಭಕ್ತರು ಗುಡಿ, ದರ್ಗಾ, ಚರ್ಚ್ ಕಟ್ಟಿಕೊಳ್ಳುವುದರಲ್ಲಿ ತೊಂದರೆ ಇಲ್ಲ. ಆದರೆ ತಮ್ಮ ವ್ಯಾಪಾರ ಮತ್ತು ಕಟ್ಟಡ ಸೇಫ್ ಮಾಡಿಕೊಳ್ಳಲು ಗುಡಿ ದರ್ಗಾಗಳನ್ನು ಬಳಸಿಕೊಳ್ಳುತ್ತಿದ್ದಾರೆ ಎನ್ನುವುದು ಬಹುತೇಕ ನಾಗರಿಕರ ಅನಿಸಿಕೆ. ಈ ಹಿಂದೆ ತೆರವು ಕಾರ್ಯಾಚರಣೆ ನಡೆದಾಗ ತಹಸೀಲ್ ಕಚೇರಿ ಮುಂದೆ ಇರುವ ರಸ್ತೆ ಮೇಲಿರುವ ಗುಡಿಯನ್ನು ಸ್ಥಳಾಂತರ ಮಾಡಿ ಅದನ್ನು ತೆರವುಗೊಳಿಸುವುದಾಗಿ ಅಂದು ಅಧಿಕಾರಿಗಳು ಹೇಳಿದ್ದರು. ಆದರೆ ತೆರವು ಆಗದೆ ಎರಡು ಗುಡಿಗಳು ಆದವು. ಮೊದಲಿದ್ದ ಗುಡಿ ಮತ್ತು ತೆರವು ಮಾಡಿ ಸ್ಥಳಾಂತರ ಮಾಡಿದಲ್ಲಿಯೂ ಗುಡಿ ನಿರ್ಮಾಣ ಆಯಿತು. ಈ ಕುರಿತು ಅಧಿಕಾರಿಗಳು ಏನು ಹೇಳುತ್ತಾರೆ? ತೆರವುಗೊಳಿಸುತ್ತಾರೆಯೋ ಅಥವಾ ಶ್ರದ್ಧೆ ಮತ್ತು ಭಕ್ತಿ ಅಡ್ಡ ಬರುತ್ತಾ? ಪ್ರಶ್ನೆಗೆ ಉತ್ತರಕ್ಕೆ ಎಲ್ಲರೂ ಕಾಯಬೇಕು. ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರನ್ನ ಹಾಗೂ ಸದಸ್ಯರನ್ನಾಗಿ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಸರ್ಕಾರ ನೇಮಕ ಮಾಡಿ ಆದೇಶಿಸಿದೆ. ಈ ಆದೇಶ ಎರಡು ಸಾವಿರದ ಇಪ್ಪತ್ತಾರು ಜೂನ್ ಇಪ್ಪತ್ತೈದರವರೆಗೆ ಅಥವಾ ಮುಂದಿನ ಆದೇಶದವರೆಗೆ ಜಾರಿಯಲ್ಲಿರುತ್ತದೆ ಎಂದು ಸರ್ಕಾರ ತಿಳಿಸಿದೆ. ಅಧ್ಯಕ್ಷರಾಗಿ ಡಾಕ್ಟರ್ ಅಶೋಕ್ ಎಂ ದಳವಾಯಿ ಬೆಂಗಳೂರು, ಸದಸ್ಯರಾಗಿ S R Gadalinganagoud Ballari, D H Pujar Koppal ಇವರನ್ನು ಆಯ್ಕೆ ಮಾಡಿ ಸರ್ಕಾರ ಆದೇಶಿಸಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅಮಿತ್ ಶಾ ರಾಜೀನಾಮೆಗೆ ಒತ್ತಾಯಿಸಿ ಪ್ರಗತಿಪರ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆ. ಫುಟ್ಪಾತ್ ಮಾತ್ರ ತೆರವು ಎಂದು ಭಾವಿಸಿದ ಜನರಿಗೆ ಶಾಕ್ ನೀಡಿದ ಅಧಿಕಾರಿಗಳು. ಜವಳಗೆರೆ ಸಹಕಾರಿ ಸಂಘಕ್ಕೆ ಅಧ್ಯಕ್ಷರಾಗಿ ಬಸವರಾಜ ನಾಡಗೌಡ ಅವಿರೋಧವಾಗಿ ಆಯ್ಕೆ. ಬಡವರ ಡಬ್ಬಿ ಅಂಗಡಿ ಶೆಡ್ಗಳನ್ನು ಮಾತ್ರ ತೆರವುಗೊಳಿಸಿ ಬಲಿಷ್ಠರ ಮಳಿಗೆಗಳನ್ನು ಮುಟ್ಟದಿರಲು ಕಾರಣವೇನು? ಪಾದಚಾರಿ ರಸ್ತೆ ಅತಿಕ್ರಮಣ ಕೇವಲ ಡಬ್ಬಿ ಶೆಡ್ಗೆ ಸೀಮಿತನಾ ಅಥವಾ ಗುಡಿ ದರ್ಗಾಕ್ಕೂ ಅನ್ವಯಿಸುತ್ತಾ?
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.